ಇಷ್ಟೊಂದು ಕರಿಬೇವು ಏನಕ್ಕೆ ಅಂತ ಒಂದು ಬೆಣ್ಣೆ. Hi my lovely viewers, welcome back to my channel Shweta lifestyle Kannada vlog. ನಾನು ನಿಮ್ಮ ಪ್ರೀತಿಯ ಶ್ವೇತಾ. ಬನ್ನಿ, ಇವತ್ತಿನ ವ್ಲಾಗನ್ನ ಶುರು ಹಚ್ಕೊಂಡೀನಿ. ಸೊ ಅತ್ತೆ ಮನೆಯಲ್ಲಿ ಅಂತ ಹೇಳ್ಬೋದು. ಯಾಕಂತಂದರೆ ಸೊ ಮುಂದೆ ಹೋಗ್ತಾ ನೋಡಿರಿ, ಹೇಳ್ತೀನಿ ಯಾಕೆ ಇಲ್ಲೇ ನಾವು ಇರೋದು ಅಂತ. ಹೊಸದಾಗಿ ವಿಡಿಯೋನ ಯಾರಾದರೂ ನೋಡ್ತಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ವಿಡಿಯೋನ ನೋಡಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ, ಓಕೆನಾ? ಈಗ ನನ್ನ ಕೆಲಸ ಆಲ್ಮೋಸ್ಟ್ ಬರೀ ನಾಷ್ಟ ಆಗೈತಿ, ಯಾವ ಅಡುಗೆನೂ ಮಾಡಿಲ್ಲ, ಜಸ್ಟ್ ನಾಷ್ಟಾನ ಮಾಡಿದ್ದೀವಿ. ಆ್ಯಂಡ್ ಈಗ ವಿಹಾನ್ಗೆ ಕಳಿಸ್ಬರ್ಬೇಕು. ವಿರಾಜ್ ಬೆಳಗ್ಗೆ ಬೆಳಗ್ಗೆ ಹೋಗ್ಯಾನ. ಸೊ ಇವಂದು ನಿಮಗೆ ಗೊತ್ತೈತಲ್ಲ, ಸೊ ಇವಂದು 10 ಗಂಟೆ ಟೈಮಿಂಗು. ಹಾಗಾಗಿ ಬಾಗ್ಲಾನ ಹಾಕ್ಕೊಂಡು ಇವಾಗ ಹೋಗಬೇಕು. ಬನ್ನಿ ಹೋಗೋಣ. ಸ್ಕೂಲಿಗೆ ಬಿಟ್ಟು ಬಂದ ಕೂಡಲೇ ನಿಮಗೆ ನಾನು ಸಿಗ್ತೀನಿ. ಈಗ ಹಾಂ, ಯಾರೂ ಇಲ್ಲ, ಅದಕ್ಕೆ ತೆಗೆಯೋದು. ಮತ್ತೆ ಯಾರು ಬಂದ್ರೆ ತೆಗೆದು ಬಿಡೋದು ಅಲ್ಲ ಶೋನ. ವಿಹಾನಿಗೆ ಬಿಟ್ಟು ಬಂದೆ. 2 ಡೇಸ್ ಆಯಿತು. ಸೊ ಮಳೆ ಇಲ್ಲ, ಅದಕ್ಕೋಸ್ಕರ ಸಿಕ್ಕಾಪಟ್ಟೆ ಸೆಕೆ ಆಗತೈತಿ. ಬರ್ರಿ, ನಾನು ನಾಷ್ಟ ಮಾಡಿಲ್ಲ ಆ್ಯಕ್ಚುಲಿ, ನಾಷ್ಟ ಮಾಡ್ಕೊತೀನಿ. ಮತ್ತು ಏನೂ ಇಲ್ಲ, ಇವಾಗ ಅಡುಗೆ ಮಾಡಬೇಕು. ಆ್ಯಂಡು ವ್ಲಾಗ್ನ ಶುರು ಮಾಡಿಕೊಂಡೆ. ಸೊ 10 ಗಂಟೆ ಆಯ್ತು ಟೈಮ್, 10:30 ಆಗ್ತು. 10 ಗಂಟೆಗೆ ಅವ್ನಿಗೆ ಬಿಟ್ಟು ಬಂದ್ಮೇಲೆ 10:15, 10:20 ಆಗ್ಲಿಕ್ಕತ್ತೈತಿ. ಇವಾಗ ತಾನೇ ವ್ಲಾಗ್ನ ಶುರು ಮಾಡ್ಕೊಂಡೀನಿ. ಹೆಂಗೆ ಹೋಗುತ್ತೆ ಅಂತ ನೋಡೋಣ. ಇದು ಅತ್ತೆ ಮನೆ ವ್ಲಾಗ್ ಅಂತಲೇ ಹೇಳ್ಬೋದು. ಎಸ್, ಅವರು ಊರಿಗೆ ಹೋಗ್ಯಾರ. ಸೊ ಅದಕ್ಕೋಸ್ಕರ ನಾವು ಇಲ್ಲೇ ಇರಾಕತ್ತೀವಿ ಒಂದು 8 ದಿವಸ ಅಷ್ಟೇ. 8 ದಿವಸ ನೋಡೋದ, ಇಲ್ಲಿ ಎಷ್ಟು ವ್ಲಾಗ್ಸ್ ಆಗ್ತಾವಂತ ಗೊತ್ತಿಲ್ಲ. ಇವತ್ತು ಚಾಲೂ ಮಾಡೀನಿ. ಇಲ್ಲಿ ಬಂದಾಗಿಂದ ಒಂದು 3 ಡೇಸ್ ಆಯಿತು ಬಂದೀನಿ. ವ್ಲಾಗ್ ಮಾಡಲಿಕ್ಕಾಗಿಲ್ಲ, ಯಾಕಂತಂದ್ರೆ ಇಲ್ಲಿ ನನಗೆ ಅಷ್ಟೊಂದು ಕಂಫರ್ಟೇಬಲ್ ಆಗ್ಲಿಕ್ಕೆ ಸ್ವಲ್ಪ ಟೈಮ್ ಹಿಡಿತೈತಿ, ಅದಕ್ಕೋಸ್ಕರ. ಆ್ಯಂಡ್ ಮೇಲ್ಗಡೆ ನಮ್ಮದು ಮನೆ ಐತಿ, ಸೊ ಅಲ್ಲಿ ನನಗೆ ಕಂಫರ್ಟೇಬಲ್ ಆಗ್ತಿತ್ತಲ್ಲ. ಸೊ ಇವಿಷ್ಟು ದಿನ ಅಲ್ಲಿ ಮಾಡೀನಿ. ಈಗ ನನಗೆ ಕಂಫರ್ಟೇಬಲ್ ಆಗಲ್ಲ ಇಲ್ಲಿ ಬಂದ ಬರೋಣ ಸಡನ್ನಾಗಿ. ಈಗ ನಾಷ್ಟ ಮಾಡ್ಕೋಬೇಕು. ಬರೀ ನಾಷ್ಟ ಮಾಡಿ ಇಬ್ರಿಗೂ ಡಬ್ಬಿ ಕಟ್ಟೀನಿ. ಆ್ಯಂಡ್ ಓಕೆ, ಕಂಟಿನ್ಯೂ ಮಾಡೋಣ ವಿಡಿಯೋನ. ನಾಷ್ಟ ಮಾಡ್ಕೊತೀನಿ. ಟಿವಿನ ನಾನು ನೋಡೋದೇ ಇಲ್ಲ ಮ್ಯಾಲಿದ್ರೆ, ಯಾಕಂತಂದರೆ ಸೊ ಆಲ್ರೆಡಿ ಇಲ್ಲಿ ಒಂದು ದೊಡ್ಡ ಟಿವಿ ಇರುವಾಗ ಸೊ ನಾವು ಮೇಲ್ಗಡೆ ಟಿವಿ ತೊಗೊಂಡಿಲ್ಲ. ಹಾಗಾಗಿ ಟಿವಿ ಇದ್ದಾಗ ಟಿವಿ ನೋಡಬೇಕು ಅಂತ ನನಗೆ ಇಷ್ಟ ಆಗುತ್ತೆ. ಅದಕ್ಕೋಸ್ಕರ ಟಿವಿನ ಫಸ್ಟ್ ಆನ್ ಮಾಡ್ತೀನಿ.
TV ಇಲ್ಲ ಅಂದರೆ ನನಗೆ ಕಂಪಲ್ಸರಿ ಮೊಬೈಲಲ್ಲಿಯೇ ಕೆಲಸ ಮುಗಿದ ತಕ್ಷಣ ಮೊಬೈಲಲ್ಲಿ ಕೆಲಸಗಳನ್ನು ಮಾಡ್ಕೊತಾ ಇರ್ತೀನಿ. ಈಗಂತೂ ಡೈಲಿ ವ್ಲಾಗ್ಸ್ನ ಮಾಡ್ತಾ ಇರ್ತೀನಿ. ಅದಕ್ಕೋಸ್ಕರ ವೀಡಿಯೋ ಮಾಡ್ಕೊಳ್ಳೋದು ಆ್ಯಂಡ್ ಎಡಿಟ್ ಮಾಡ್ಕೊಳ್ಳೋದು, ವೀಡಿಯೋ ಹಾಕೋದು ಇದೇ ಆಗುತ್ತೆ. ನನಗೆ TV ನೋಡೋಕ್ಕೆ ಪುರ್ಸೊತ್ತೇ ಸಿಗಲ್ಲ. ಇವರಂದರು ಸೊ TV ತೊಗೊಳ್ಳೋಣ ಆ್ಯಂಡ್ ಫ್ರಿಜ್ ತೊಗೊಳ್ಳೋಣ ಅಂಥೇಳಿ. ನಾನು ಏನು ಕೂಡ ಬೇಡ ಅಂತ ಹೇಳಿದ್ದೀನಿ ಸದ್ಯಕ್ಕೆ. ಯಾಕಂತಂದರೆ ಇವಾಗ ನನ್ನ ಮೊಬೈಲಲ್ಲೇ ಎಲ್ಲನೂ ನಡೀಕತ್ತೈತಿ. ಸಾಧ್ಯವಾದರೆ ಫ್ರಿಜ್ ತೊಗೊಳ್ಳೋದು ಐಡಿಯಾ ಇದೆ, ನೋಡೋಣ ಏನಾಗುತ್ತೆ ಅಂತ. ಆ್ಯಂಡ್ ಬನ್ನಿ, ಇವಾಗ ನಾನು ಕೆಲಸದವರು ಬಂದಿದ್ದಾರೆ, ಸೊ ಅವ್ರಿಗೋಸ್ಕರ ನಾನು ಟೀ ಮಾಡ್ತಾಯಿದ್ದೀನಿ. ಕಂಪಲ್ಸರಿ ಟೀ ಕೊಡಲಿಲ್ಲ ಅಂದರೆ ಏನೋ ಒಂದು ರೀತಿ ಬಣ ಬಣ ಆಗ್ತೈತಿ. ಪಾಪ ಅವರು ಕೂಡ ಬಂದಿರ್ತಾರೆ, ಅವ್ರ ಜೊತೆ ಮಾತು ಹೇಳ್ತೀನಿ. ಸೊ ಟೀ ಕೊಟ್ಟಾಗ ನನಗೆ ಸಮಾಧಾನ ಆಗುತ್ತೆ. ಅಷ್ಟೊಂದು ಬೆಣ್ಣೆ ಇಲ್ಲಿ ಫುಲ್ ತುಂಬೈತಿ. ಇದನ್ನು ಬೆಣ್ಣೆ ತೆಗೆದ್ರೆ ಒಂದು KG ಅಷ್ಟು ತುಪ್ಪ ಬರುತ್ತೆ, ಅಷ್ಟೊಂದು ಬೆಣ್ಣೆ. ಆ್ಯಂಡ್ ಈ ಸತಿ ನಾನು ಬೆಣ್ಣೆನ ತೆಗೆದಿಟ್ಕೋತಾ ಇದ್ದೀನಿ ಒಂದು ಡಬ್ಬೆ ಒಳಗೆ, ಅಂದರೆ ಬೆಣ್ಣೆ ದೋಸೆ ಮಾಡಲಿಕ್ಕೆ ಸೊ ಹೆಲ್ಪ್ ಆಗುತ್ತಂತ. ಎಲ್ಲ ಬಾದಾಗ್ಬಿಟ್ಟಿದೆ ಈ ಫ್ರಿಜ್ಜು, ಸಿಕ್ಕಾಪಟ್ಟೆ ಹಳೇದು. ನೋಡಬೇಕು, ದೀಪಾವಳಿಗೆ ಹೊಸ ಫ್ರಿಜ್ ತೊಗೋಬೇಕು ಅಂತ ಪ್ಲ್ಯಾನ್ ಇದೆ. ನೋಡೋಣ ಏನಾಗುತ್ತೆ ಅಂತ. ತುಂಬ ಹಳೆ ಫ್ರಿಜ್ ಇದು. ಓಕೆ, ಇವಾಗ ಚಹಾ ಕುದೀತಾ ಐತಿ. ಇದಕ್ಕೆ ಹಾಲು ಹಾಕ್ಬಿಟ್ಟು ನಮ್ಮ ಕೆಲಸದವ್ರಿಗೆ ಸೊ ಕೊಡ್ತೀನಿ, ನಾನು ಕೂಡ ಕುಡಿಬೇಕು. ಸಿಕ್ಕಾಪಟ್ಟೆ ಗಟ್ಟಿ ಹಾಲು, ಕೆನೆನೇ ಬರುತ್ತೆ, ಹಾಲೇ ಬರೋದಿಲ್ಲ ನೋಡಿ, ಭಾಳ ಕೆನೆ ಗಟ್ಟಿ. ಓಕೆ, ನನಗೆ ಚಹಾ ಒಳಗೆ ಹಾಲು ಜಾಸ್ತಿ ಇದ್ದರೆ ಇಷ್ಟನೇ ಆಗಲ್ಲ. ಆದಷ್ಟು ಕಪ್ ಕಪ್ಪಿಗೆ ಚಹಾ ಕುಡಿತೀನಿ, ಹಾಲು ಜಾಸ್ತಿ ಇಷ್ಟ ಆಗಲ್ಲ ಚಹಾವಲ್ಲಿ. ಓಕೆ, ಇವಾಗ ನಾನು ಚಹಾ ಕುಡಿತೀನಿ ಆ್ಯಂಡ್ ಅವ್ರಿಗೂ ಕೂಡ ಕೊಡ್ತೀನಿ, ಮತ್ತು ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ನಾನೀಗ ಅಡುಗೆಗೆ ಶುರು ಹಚ್ಕೊಂಡೀನಿ ಆ್ಯಂಡ್ ಅಲಸಂದೆ ಕಾಳಿನ ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಓಕೆ, ಇದನ್ನು ಸೀಟಿಗೆ ಇಡ್ತೀನಿ. ಇವಾಗ ಇದಕ್ಕೆ ಏನೇನು ಬೇಕು ಅನ್ನೋದನ್ನು ಇವಾಗ ಎಲ್ಲ ಚಾಪಿಂಗ್ ಮಾಡಿ ಇಟ್ಕೋಬೇಕು. ನಿಮಗೆ ಗೊತ್ತಿರೋ ಹಾಗೆ ನಾನು ಕಂಪಲ್ಸರಿ ಬ್ಯಾಳಿ ಅಥವಾ ಕಾಳುಗಳನ್ನು ಕುದಿಸ್ಬೇಕಾದ್ರೆ ಫಿಲ್ಟರ್ ನೀರನ್ನು ಹಾಕ್ತೀನಿ. ಯಾಕಂದರೆ ಇದು ಜಲ್ದಿ ಕುದ್ದು ಬರ್ತೈತಿ. ಬೋರ್ ನೀರು ಅಥವಾ ಬೇರೆ ನಳದ ನೀರು ಹಾಕಿದರೆ ಜಾಸ್ತಿ ಕುದಿಯೋದೇ ಇಲ್ಲ. ಅದಕ್ಕೋಸ್ಕರ ನಾನು ಫಿಲ್ಟರ್ ನೀರನ್ನ ಹಾಕ್ತೀನಿ, ಬೇಗ ಕುದ್ದು ಬರುತ್ತೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಆ್ಯಂಡ್ ಇಲ್ಲಿ ಫ್ರಿಜ್ ಒಳಗೆ ನಾನು ಹುಡ್ಕಾಡ್ಲಿಕತ್ತಿದ್ದೆ, ಆ ಉಳ್ಳಾಗಡ್ಡಿ ಕಟ್ ಮಾಡಬೇಕು, ಅಲಸಂದಿ ಕಾಳು ಸಾಂಬಾರ್ಗೆ ಒಗ್ಗರಣೆಗೆ ಅಂತ ಮಾಡಿಕೊಂಡೆ. ಬಟ್ ಫ್ರಿಜ್ಜಲ್ಲಿ ಉಳ್ಳಾಗಡ್ಡಿ ತಪ್ಪಲ ಏನಿದ್ದುಲ್ಲ, ಸೊ ಅದನ್ನು ಯೂಸ್ ಮಾಡ್ಕೊಂಡ್ರೆ ಆಯಿತು. ಉಳ್ಳಾಗಡ್ಡಿ ತಪ್ಪಲ ಹಾಕಿದ್ರೆ ಟೇಸ್ಟಿ ಮಸ್ತ್ ಕೊಡ್ತೈತಿ, ಚೆನ್ನಾಗಿರ್ತದೆ ಉಳ್ಳಾಗಡ್ಡಿ ತಪ್ಪಲದಿಂದ ಯಾವುದೇ ಪಲ್ಯ ಮಾಡಿದ್ರೂ ಕೂಡ. ಆಮೇಲೆ ಹೆಲ್ತಿಗೂ ಕೂಡ ತುಂಬ ಒಳ್ಳೆಯದು ಉಳ್ಳಾಗಡ್ಡಿ ತಪ್ಪಲ ತಿನ್ನಬೇಕು.
ಇವಾಗ ನೋಡಿ ನಾನು ಮಾಡ್ತಾ ಮಾಡ್ತಾ ನನಗೆ ಕ್ಲೀನಿಂಗ್ ಮಾಡ್ಕೊಳ್ಳೋದು ಒಂದು ಹುಚ್ಚು. ಫ್ರಿಜ್ಜಲ್ಲಿರೋ ಎಕ್ಸ್ಟ್ರಾಸ್ ಕ್ಯಾರಿ ಬ್ಯಾಗ್ನ ತೆಗೆದಿಟ್ಕೊಳಕತ್ತೀನಿ. ಆ್ಯಂಡ್ ಎಷ್ಟು ಕ್ಯಾರಿ ಬ್ಯಾಗ್ ಸಿಗ್ತಲ್ಲ ಒಳಗೊಮ್ಮೆ ಜಲ್ದಿ ಸಿಗಬೇಕು ಅಂತ ನಾನು ಫ್ರಿಜ್ ಒಳಗಡೆ ಒತ್ತಿ ಇಟ್ಬಿಟ್ಟಿರ್ತೀವಿ. ಹಾಗಾಗಿ ಅಲ್ಲಿ ಅದರದ್ದೆಲ್ಲ ತೆಗೆದು ಒಂದು ಕಡೆ ಬಾಕ್ಸ್ನಲ್ಲಿ ಇಡಬೇಕು ಅನ್ನೋದು ಪ್ಲ್ಯಾನು. ಆ್ಯಂಡ್ ಇವಾಗ ಉಳ್ಳಾಗಡ್ಡಿ ತಪ್ಪಲ ತೋರಿಸ್ತಾ ಇದ್ದೀನಿ. ಸೊ ಕಟ್ ಮಾಡ್ಕೊಂಡ್ಬಿಡ್ತೀನಿ.
ಓಕೆ, ಈಗ ಅಕ್ಕಿನ ತೊಳೆದಿಟ್ಕೊಂಡಿನಿ, ಸ್ವಲ್ಪ ಹೊತ್ತು ನೆನೀಲಿ. ಆ್ಯಂಡ್ ಇದನ್ನು ರೈಸ್ ಮಾಡಿದರೆ ತುಂಬಾ ಟೇಸ್ಟಿ ಆಗುತ್ತೆ. ಮತ್ತು ಭಾಳ ಹೂವಿನ ಥರ ಸ್ಮೂತಾಗಿ ಇರ್ತದೆ. ತಿನ್ನಬೇಕು ತಿನ್ನಬೇಕು ಅನ್ಸುತ್ತೆ, ಅಷ್ಟೊಂದು ಮಸ್ತಾಗಿರ್ತೈತಿ ರೈಸ್. ಆ್ಯಂಡ್ ಇದು ಬಂದುಬಿಟ್ಟು ಉಳ್ಳಾಗಡ್ಡಿ ತಪ್ಪಲನ ಎಲ್ಲನೂ ಚಾಪಿಂಗ್ ಮಾಡಿ ಇಟ್ಕೊಂಡಿನಿ. ಕರಿಬೇವನ್ನ ಹಾಗೇನೆ ಇಟ್ಕೊಂಡಿನಿ, ಫಟಾಫಟ್ ಅಂತ ಹಾಕ್ಲಿಕ್ಕೆ ಬೇಕಲ್ಲ ಅದಕ್ಕೋಸ್ಕರ. ಆ್ಯಂಡ್ ಇದು ಸೀಟಿ ಹೊಡೆದೈತಿ. ಈಗ ಅಲಸಂದಿ ಕಾಳನ್ನ ನಾನು ತೆಗೆಯಲ್ಲ. ಓಕೆ, ಇದು ಇನ್ನೂ ಐತಿ, ಬಟ್ ಇದನ್ನ ಹಾಗೆ ತೆಗೆದ್ರೆ ಅಷ್ಟೊಂದು ಸರಿಯಾಗಿ ಪಲ್ಯ ಆಗೋದಿಲ್ಲ. ಅದಕ್ಕೆ ಉಮ್ಗೊಳ್ಳಕ್ಕೆ ಬಿಡಬೇಕು. ಅಂದರೆ ಸೀಟಿ ಪೂರಾ ಇಳಿದ ನಂತರನೇ ತೆಗಿಬೇಕು. ಅರ್ಜೆಂಟ್ನಲ್ಲಿ ತೆಗೆದ್ರೆ ಅಡುಗೆನ ಮಾಡಿದರೆ ಮುಗಿದೋಯ್ತು, ಅಷ್ಟೊಂದು ಟೇಸ್ಟಿ ಆಗಲ್ಲ. ಬನ್ನಿ ಇಲ್ಲಿ ಪಾತ್ರೆಗಳನ್ನು ಅಷ್ಟೂ ಡಬ್ಬ ಹಾಕ್ಬಿಡ್ತೀನಿ. ಅಂದರೆ ಅದು ಆರೋ ತನಕ ಇದು ನನ್ನ ಕೆಲಸ ಆಗ್ತದೆ. ಇಲ್ಲಾಂದ್ರೆ ಸಂಜೆಗೆ ಯಾವುದಕ್ಕೂ ಟೈಮ್ ಸಿಗಂಗಿಲ್ಲ. ಆ್ಯಂಡ್ ವಿಡಿಯೋ ಎಡಿಟಿಂಗ್ಗೂ ಟೈಮ್ ಸಿಗಲ್ಲ, ಮಕ್ಕಳ ಹೋಮ್ವರ್ಕು ಕೂಡ ಟೈಮ್ ಸಿಗಲ್ಲ ಮಾಡಿಸೋದಕ್ಕೆ. ಆ್ಯಂಡ್ ನನ್ನ ಪರ್ಸ್ನಲ್ ಕೆಲಸ, ಸ್ಕಿನ್ ಕೇರ್, ಹೇರ್ ಕೇರ್ ಏನೂ ಮಾಡ್ಲಿಕ್ಕೆ ಆಗೋದೇ ಇಲ್ಲ. ಪಟ ಪಟ ಅಂತ ಹೀಗೆ ಚಾಲು ಮಾಡ್ಕೋಬೇಕು. ಒಂದಾಗನ ಒಂದು ಒಂದಾಗನ ಒಂದು ಅಂದಾಗ ಕೆಲಸ ಮುಗಿತಾವೆ. ಓಕೆನಾ, ಬನ್ನಿ ಇದನ್ನು ಡಬ್ ಹಾಕೊತೀನಿ ಇವಾಗ.
ಕೆಲವೊಂದು ಸತಿ ನಮಗೆ ಈ ಬಾಂಡಿ ತಿಕ್ಕೋಕೆ ಬೇಸರ ಆಗಲ್ಲ, ಡಬ್ ಹಾಕೋಕ್ಕೆ ಭಾಳ ಬೇಸರ ಆಗುತ್ತೆ. ಯಾರ್ಯಾರಿಗೆಲ್ಲ ಪಾತ್ರೆನ ಡಬ್ ಹಾಕೋಕೆ ಬೇಸರ ಆಗುತ್ತೆ, ಸೊ ಕಮೆಂಟ್ ಮಾಡಿ ಹೇಳಿ. ಆಗಾಗ ಬೇಸರ ಆಗ್ತಿರ್ತೈತಿ, ಇನ್ನು ಕೆಲವೊಮ್ಮೆ ಅನಿವಾರ್ಯ, ಸೊ ನಾವೇ ಮಾಡಲೇಬೇಕು. ಆ್ಯಂಡ್ ನಮಗೂ ಕೂಡ ಈ ಥರ ಹಚ್ಚಿದಾಗ ಒಂದು ರೀತಿ ಖುಷಿಯಾಗಿ ಹಚ್ತೀನಿ ಕೆಲವೊಮ್ಮೆ. ಅಂದರೆ ಒಂದ್ರ ಮೇಲೆ ಒಂದು ಗ್ಲಾಸ್ಗಳು, ಒಂದು ಕಪ್ಗಳು ಒತ್ತಟೆ ಇಡುವುದು, ಒಂದು ರೀತಿ ಅರೇಂಜ್ಮೆಂಟ್ ಮಾಡಲಿಕ್ಕೆ ತುಂಬ ಖುಷಿ ಅನಿಸುತ್ತೆ ಒಮ್ಮೊಮ್ಮೆ. ಇನ್ನು ಕೆಲವೊಮ್ಮೆ ಇವೇ ನಮಗೆ ಸಾಕಾಗಿಬಿಟ್ಟಿರ್ತದೆ, ಯಾಕಪ್ಪ ಇವು ಇಷ್ಟು ಭಾಂಡಿಗೊಳೆ ಮಾಡೀವಿ ಅಂಥೇಳಿ. ಓಕೆ, ಬನ್ನಿ ಇದನ್ನೆಲ್ಲ ಕೂಡ ಡಬ್ಬ ಹಾಕ್ಕೊಂಡ್ಬಿಡ್ತೀನಿ ಇವಾಗ.
ಈಗ ಅಲಸಂದಿ ಕಾಳ್ದು ಫುಲ್ ಸ್ಮ್ಯಾಶ್ ಆಗೈತಿ ಈಗ ಆಲ್ರೆಡಿ. ಇದನ್ನು ಒಗ್ಗರಣೆ ಕೊಡೋದು ಅಷ್ಟೇ. ಓಕೆ, ಬನ್ನಿ ಆ ಒಗ್ಗರಣೆ ಕೊಡೋಣ. ಎಣ್ಣೆ ಒಳಗೆ ಜಸ್ಟ್ ಜೀರಿಗೆ, ಸಾಸ್ವೆ ಹಾಕಿ, ಕರಿಬೇವು ಹಾಕಿ, ಉಳ್ಳಾಗಡ್ಡಿ ಅಷ್ಟೇ ಕೊಡೋದು, ಇದೇನು ಭಾಳ ಇಲ್ಲ. ಎಸ್, ಇವಾಗ ಆಯಿಲಲ್ಲಿ ನಾನು ಕರಿಬೇವನ್ನ ಹಾಕಿದ್ದೀನಿ ಆ್ಯಂಡ್ ಸಾಸ್ವೆನ ಹಾಕಿದ್ದೀನಿ. ಜೀರಿಗೆ ಹಾಕ್ತಾ ಇಲ್ಲ, ಯಾಕಪ್ಪ ಅಂತಂದರೆ ಜೀರಿಗೆ ಖಾಲಿಯಾಗಿ 2 ದಿನ ಆಯಿತು. ಆ್ಯಂಡ್ ಬಜಾರ್ಗೆ ಎಷ್ಟು ಸತಿ ಹೋಗ್ತೀವಿ, ಸೊ ಅದನ್ನೇ ಮರ್ತು ಬರ್ತೀವಿ. ಕೆಲವೊಂದು ಸತಿ ಹೀಗೆ ಆಗುತ್ತೆ. ಅದಕ್ಕೋಸ್ಕರ ಲಿಸ್ಟ್ ಮಾಡ್ಕೊಂಡು ಹೋಗೋದು ತುಂಬ ಒಳ್ಳೆಯದು ಆ್ಯಂಡ್ ತುಂಬ ಅದರಿಂದ ಯೂಸ್ಫುಲ್ ಐತಿ. ಸುಮ್ಮನೆ ಕುಂತಾಗ ಲಿಸ್ಟ್ ಮಾಡ್ಕೊಂಡು ಹೋಗೋದು ಭಾಳ ಒಳ್ಳೆಯದು. ಯಾಕಂದರೆ ಈ ಥರ ಅಡುಗೆ ಸಾಮಾನುಗಳು ಮರೆತಾಗ ಅಡುಗೆನೂ ಟೇಸ್ಟ್ ಆಗೋಲ್ಲ ಆ್ಯಂಡ್ ಸಡನ್ನಾಗಿ ತರಕ್ಕೆ ಹೋಗೋಕ್ಕೆ ಆಗೋದು ಇಲ್ಲ, ಕೆಲವೊಮ್ಮೆ ಟೈಮ್ ಸಿಗೋದಿಲ್ಲ. ಆ್ಯಂಡ್ ಈಗ ನಾನು ರುಚಿಗೆ ತಕ್ಕಷ್ಟು ಖಾರ ಪುಡಿನ ಹಾಕಿ ಅರಿಶಿನ ಕೂಡ ಒಂದು ಅರ್ಧ ಚಮಚಿನ ಹಾಕಬೇಕು. ಆ್ಯಂಡ್ ಮತ್ತೆ ಸ್ಮ್ಯಾಶ್ ಮಾಡ್ಕೊಂಡು ನಾನೀಗ ಒಗ್ಗರಣೆಗೆ ಹಾಕ್ತೀನಿ ಅಷ್ಟೇ. ತುಂಬ ಟೇಸ್ಟಿ ಆಗುತ್ತೆ ಅಲಸಂದೆ ಕಾಳು ಸಾಂಬಾರು ಉಳ್ಳಾಗಡ್ಡಿ ಹಾಕಿ ಮಾಡೋದ್ರಿಂದ. ಆ್ಯಂಡ್ ಇದಕ್ಕೆ ನಾನು ಟೊಮೊಟೊ ಕೂಡ ಮ್ಯಾಲಿಂದನೇ ಹಾಕ್ಲಿಕತ್ತೀನಿ. ಕುಕ್ಕರ್ನಾಗ ಸೀಟಿ ಹೊಡ್ಸೋ ಮುಂದೆ ಹಾಕಿದ್ದಿಲ್ಲ, ಹಾಕಿದರೂ ಬರುತ್ತೆ, ಹಾಕ್ಲಿಕ್ಕಂದ್ರೂ ಈ ಥರ ಒಗ್ಗರಣೆಗೆ ಹಾಕ್ರಿ. ಒಟ್ಟಿನಲ್ಲಿ ಒಂದು ಟಮಾಟೆ ಹಾಕಿದರೆ ಅಡುಗೆ ರುಚಿಯಾಗಿರ್ತದೆ, ಸಾಂಬಾರು ಕೂಡ ತುಂಬ ರುಚಿಯಾಗುತ್ತೆ ಅಂತ ಹೇಳ್ಬೋದು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೀನಿ ಇದರಲ್ಲಿನೇ. ಕೆಲವೊಂದು ಸತಿ ಒಗ್ಗರಣೆ ಹಾಕಿದ ಮೇಲೆ ಹಾಕ್ತೀನಿ, ಕೆಲವೊಂದು ಸತಿ ಎಣ್ಣೆ ಒಳಗೆ ಹಾಕ್ಬಿಡ್ತೀನಿ. ಓಕೆ, ಇದಕ್ಕೆ ಒಂಚೂರು ನೀರು ಮಿಕ್ಸ್ ಮಾಡಿ ಈಗ ಒಗ್ಗರಣೆ ಕೊಡೋಣ. ಇಷ್ಟೊಂದು ಕರಿಬೇವು ಏನಕ್ಕೆ ಅಂತ ಅನ್ಕೋಕತ್ತೀರಿ. ಎಸ್, ಇದು ಕರಿಬೇವು ನಾನು ಹರ್ಕೊಂಡೀನಿ, ಅಡುಗೆಗೂ ಬರ್ತೈತಿ. ಮತ್ತು ಏನಿದು ಆಯಿಲ್ ಮಾಡ್ಬೇಕಂತ ಇದ್ದೀನಿ. ಕರಿಬೇವಿನ ಆಯಿಲ್ ಚಲೋ ಇರ್ತೈತಿ ಕರಿಬೇವಿನ ಆಯಿಲ್, ಅದಕ್ಕೋಸ್ಕರ. ಓಕೆ, ಮಾಡಿದಾಗ ನಾನು ತೋರಿಸ್ತೀನಿ, ಸಪ್ರೇಟಾಗಿ ವೀಡಿಯೋನ ಹಾಕ್ತೀನಿ. ಸೊ ಮಿಸ್ ಮಾಡದೆ ನೆಕ್ಸ್ಟ್ ವೀಡಿಯೋದಲ್ಲಿ ನೋಡಕತ್ರಿ, ಓಕೆನಾ? 2-3 ನೀರಲ್ಲಿ ತೊಳೆದೀನಿ ಇವಾಗ ಆಲ್ರೆಡಿ. ಪಲ್ಯಕ್ಕೆ ಬೆಳ್ಳುಳ್ಳಿ ಬದ್ನಿಕಾಯಿ ಮಾಡತ್ತೀನಿ. ಒಂದೇ ಒಂದು ಬದ್ನಿಕಾಯಿ ಇತ್ತು, ಸೊ ಇದನ್ನು ಕಟ್ ಮಾಡಿ ಇಟ್ಕೊಂಡೀನಿ. ಮತ್ತು ಬೆಳ್ಳುಳ್ಳಿನ ಚಚ್ಕೊಂಡೀನಿ. ಟೊಮೊಟೆ, ಕರಿಬೇವನ್ನ ಗಿಡದಾಗಿತ್ತು, ಸೊ ಈಗ ಜಸ್ಟ್ ಹಾಕ್ಕೊಂಬಂದೇನಿ ನೋಡ್ರಿ. ಫುಲ್ ತಾಜಾ ಐತಿ. ಆ್ಯಂಡ್ ಬನ್ನಿ ಈಗ ಒಗ್ಗರಣೆ ಹಾಕೋಣ. ಆ್ಯಂಡ್ ಅಲ್ಲಿ ತನಕ ಇನ್ನೂ ಸೀಟಿ ಅನ್ನನೂ ಹೊಡ್ಯಾಕತ್ತೈತಿ. ಆ್ಯಂಡ್ ಸಾಂಬಾರು ಕೂಡ ಮಸ್ತಾಗಿ ರೆಡಿ ಆಗೈತ್ಲ. ಟೇಸ್ಟಿ ಕೂಡ ಸೂಪರಾಗಿದೆ. ಯಾಕಂದ್ರೆ ನೋಡ್ಲಿಕ್ಕೆ ಚಂದ ಅನಿಸ್ತಾ ಇರ್ತೈತೆ ಅಂದ್ರೆ ಟೇಸ್ಟಿನೂ ಸೂಪರಾಗಿರ್ತೈತಿಲ್ವಾ. ಓಕೆ, ಬನ್ನಿ ಇವಾಗ ನಾನು ಪಲ್ಯ ಮಾಡ್ಕೊತೀನಿ.
ಎಸ್, ಇವಾಗ ಟೈಮು 12:45 ಆಗೈತಿ. ಅಡುಗೆ ಕೆಲಸ ಅಂತೂ ಮುಗೀತು. ಆ್ಯಂಡ್ ಬೆಳ್ಳುಳ್ಳಿ ಬದನೆಕಾಯಿನ ಮಾಡಿಕೊಂಡೆ. ಅದನ್ನ ರೆಸಿಪಿಯನ್ನು ಶೇರ್ ಮಾಡ್ಕೊಳ್ಳಿಲ್ಲ. ಅಂದರೆ ಉಳ್ಳಾಗಡ್ಡಿ ಬದಲು ಬೆಳ್ಳುಳ್ಳಿನ ಹಾಕಿಬಿಟ್ರೆ ಮುಗೀತು, ಮಸ್ತಾಗುತ್ತೆ ಟೇಸ್ಟ್ ಅದು ಕೂಡ. ಓಕೆ, ಇವತ್ತು ಒಂದು 3 ಟಿಪ್ಸ್ನ ಹೇಳ್ತೀನಿ. ಸೊ ಸ್ಕಿನ್ ಕೇರ್ಗೆ ನಾನು ಡೈಲಿ ಯೂಸ್ ಮಾಡ್ತೀನಿ. ಅಂದರೆ ನಾನು ರೀಸೆಂಟ್ಲಿ ನನಗೆ ಸಾಬೂನು ಜಸ್ಟ್ ಸ್ನಾನಕ್ಕೆ ಹೋಗುವಾಗ ಸೊ ನೆನಪೇ ಆಗ್ತಿದ್ದಿಲ್ಲ, ಬಾತ್ರೂಮಲ್ಲಿ ಖಾಲಿ ಆಗ್ತಿತ್ತು. ಆವಾಗ ನಾನು ಸಾಬೂನು ತಗೋ ಬದಲು ಏನು ಮಾಡಿದೆ, ಸೊ ಪ್ಲ್ಯಾನ್ ಮಾಡಿದೆ, ಕಡಲೆ ಹಿಟ್ಟನ್ನ ಯಾಕೆ ಯೂಸ್ ಮಾಡಬಾರ್ದು ಅಂಥೇಳಿ ಒಂದು 2-3 ಸತಿ ನಾನು ಕಡಲೆ ಹಿಟ್ಟನ್ನು ತೊಗೊಂಡು ಫೇಸ್ ವಾಶ್ನ ಮಾಡಿಕೊಂಡೆ. ಸೊ ಇಷ್ಟು ಚೆನ್ನಾಗಿ ಅನ್ನಿಸ್ತಲ್ಲ, ಆಯ್ಲಿ ಏನು ಪ್ಯಾಚಸ್ ಇರ್ತದಲ್ಲ, ಸೊ ಅದೆಲ್ಲ ಕ್ಲೀನ್ ಆ್ಯಂಡ್ ಕ್ಲಿಯರಾಗಿ ಬ್ರೈಟ್ ಅನ್ಸ್ಲಕತ್ತು. ಆಮೇಲೆ ಮುಟ್ಟಾನ ಹಿಂಗೆ ಸ್ಕಿನ್ನ ಜರಿಲಿಕತ್ತು. ಆಮೇಲೆ ನನಗೇನು ಅನ್ನಿಸ್ತು, ಸೊ ಇದು ಬೆಟ್ರ್, ಒಂದೆರಡು ಟೈಮ್ ಇದನ್ನು ಯೂಸ್ ಮಾಡಬೇಕು. ನನ್ನ ವಾರದಾಗ ಒಂದು 4 ಸತಿ ಆದರೂ ನಾನು ಕಡಲೆ ಹಿಟ್ಟನ್ನು ಯೂಸ್ ಮಾಡ್ಕೋಬೇಕು. ಸೊ ನ್ಯಾಚುರಲ್ಲಾಗಿ ಸೋಪ್ನ ಯೂಸ್ ಮಾಡೋದಕ್ಕಿಂತನೂ ನ್ಯಾಚುರಲ್ಲಾಗಿರೋ ಕಡಲೆ ಹಿಟ್ಟನ್ನ ಯೂಸ್ ಮಾಡಿದ್ರೆ ಎಷ್ಟೊಂದು ಚೆನ್ನಾಗಿರ್ತದೆ. ಆ್ಯಂಡ್ ಸ್ಕಿನ್ಗೆ ಏನು ಡ್ಯಾಮೇಜ್ ಆಗೋದಿಲ್ಲ ಅದರಿಂದ. ಆ್ಯಂಡ್ ನೀವು ಕೂಡ ಟ್ರೈ ಮಾಡಿ, ಭಾಳ ಚೆನ್ನಾಗಿರ್ತದೆ ಕಡಲೆ ಹಿಟ್ಟಿನ ಒಂದು ಫೇಸ್ ವಾಶ್. ಆ್ಯಂಡ್ ನೆಕ್ಸ್ಟ್ ಬಂದುಬಿಟ್ಟು ನಾನು ನೈಟ್ ಕ್ರೀಮನ್ನು ಯಾವುದನ್ನು ಕೂಡ ಯೂಸ್ ಮಾಡೋದೇ ಇಲ್ಲ, ನಿಮ್ಗೆ ಗೊತ್ತು. ಸೊ ನಾ ಯಾವುದಾದ್ರೂ ಹಂಗಡೆ ಯೂಸ್ ಮಾಡ್ತಿದ್ರೆ ನಿಮ್ಗೆ ಹೇಳ್ತಿದ್ದೆ, ಬಟ್ ನಾನು ಯೂಸ್ ಮಾಡೋದಿಲ್ಲ. ಆ ಥರ ಎಲ್ಲ ಪ್ರಾಡಕ್ಟ್ನ ನಾನು ತೊಗೊಂಡು ಏನದು ಡಸ್ಟ್ಬಿನ್ಗೆ ಹಾಕಿದ್ದೀನಿ. ಯಾಸ್ 2000 ರೊಕ್ಕ ಹಾಕಿ ಹಾಕಿ ತೊಗೊಂಡಿದ್ದೆ ನಾನು ನಡ್ವರ್ಕ. ಸೊ ಎಲ್ಲ ಡಸ್ಟ್ಬಿನ್ಗೆ ಹಾಕಿಬಿಟ್ಟೆ, ಯಾಕಂದರೆ ಅದು ಸೈಡ್ ಎಫೆಕ್ಟ್ ಆಗ್ಲಿಕ್ಕಿತ್ತು ಆ್ಯಂಡ್ ಅಷ್ಟೊಂದು ರಿಸಲ್ಟ್ ಇರಲಿಲ್ಲ ಅದಕ್ಕೆ, ಅದಕ್ಕೋಸ್ಕರ. ಆ್ಯಂಡ್ ಮತ್ತು ಅದಕ್ಕೋಸ್ಕರ ನಾನು ಏನು ಯೂಸ್ ಮಾಡಕತ್ತೀನಿ ಅಂದರೆ ಕೊಕೊನಟ್ ಆಯಿಲ್ನ ಯೂಸ್ ಮಾಡಕತ್ತೀನಿ. ನಾನು ಹೋದ ವೀಡಿಯೋದಲ್ಲಿ ನಾನು ಹೇಳೀನಿ, ನೈಟ್ ರುಟೀನ್ ವೀಡಿಯೋದಲ್ಲಿ ನಾನು ಡೈಲಿ ನೈಟ್ ಮುಖ ತೊಳೆದು ಆದಮೇಲೆ, ಕಡಲೆ ಹಿಟ್ಟಿಂದ ಮುಖ ತೊಳೆದು ಆದಮೇಲೆ ನಾನು ಆಯಿಲ್ನ ಅಪ್ಲೈ ಮಾಡ್ಕೋತೀನಿ, ಓಕೆನಾ. ಮತ್ತು ಇನ್ನೊಂದು ನೈಟ್ ಕ್ರೀಮ್ ಬದಲು ನೀವು ಕೊಕೊನಟ್ ಆಯಿಲ್ನ ಯೂಸ್ ಮಾಡಿ. ಅದಾದಮೇಲೆ ನಾನು ನಿಮ್ಮ ಮುಖಕ್ಕೆ ಏನಾದರೂ ಮೇಕಪ್ ಹಾಕಿದ್ರಪ್ಪ ಅಂತಂದ್ರೆ, ಏನಾದರೂ ಡಸ್ಟ್ ಇತ್ತಪ್ಪ ಅಂತಂದರೆ ಎಲ್ಲನೂ ಕ್ಲೀನ್ ಮಾಡಿರ್ತೀರ. ಸೊ ಮನೆಯೆಲ್ಲ ಕ್ಲೀನ್ ಮಾಡ್ತೀರ, ಡಸ್ಟ್ ಮುಖದ ಮೇಲೆ ಕುಂತಿರುತ್ತೆ. ಹಾಗೆಯೇ ಆ ಟೈಮಲ್ಲಿ ನೀವು ಹಸಿ ಹಾಲನ್ನು ಯೂಸ್ ಮಾಡಿ, ಓಕೆನಾ. ಹಸಿ ಹಾಲನ್ನು ಯೂಸ್ ಮಾಡಿ ಕಾಟನ್ಲೆ ಡಿಪ್ ಮಾಡಿ ಸ್ವಲ್ಪ ಮಸಾಜ್ ಮಾಡ್ತಾ ಕ್ಲೀನಾಗಿ ಒರೆಸ್ಕೊಳ್ಳಿ. ಆ್ಯಂಡ್ ಅದರದ್ದು ಜೊತೆಗೆ ಡಸ್ಟನ್ನು ಕ್ಲೀನಾಗಿ ಹೋಗುತ್ತೆ ಆ್ಯಂಡ್ ನಿಮ್ಮ ಮುಖನೂ ಬ್ರೈಟ್ ಆಗೋದ್ರಲ್ಲಿ ಹೆಲ್ಪ್ ಆಗುತ್ತೆ. ಇವು 3 ಟಿಪ್ಸ್ ನಿಮ್ಗೆ ಯೂಸ್ ಆಗೈತಿ ಅನ್ಕೋತೀನಿ ಆ್ಯಂಡ್ ನಿಮ್ಗೆ ಇಷ್ಟ ಆಗೈತಿನೂ ಅನ್ಕೋತೀನಿ. ಓಕೆ, ಈ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ ಆ್ಯಂಡ್ ಹೊಸ ವ್ಲಾಗ್ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಹೊಸ್ದಾಗಿ ಯಾರಾದರೂ ನೋಡ್ತಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ವೀಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಎಷ್ಟೊಂದು ಜನ ಇದ್ದೀರಾ ನನ್ನ ಫ್ರೆಂಡ್ಸು, ಪ್ರೀತಿ ವ್ಯೂವರ್ಸು,
ವಿಡಿಯೋನ ನೋಡ್ತೀರಾ, ಹಾಗೆ ಹೋಗ್ಬಿಡ್ತೀರಾ, ಯಾಕೆ ಒಂದು ಲೈಕ್ ಮಾಡೋಕ್ಕೆ ಆಗೋದಿಲ್ವಾ? ಓಕೆ, ಇನ್ನು ಮುಂದೆ ನೀವು ಲೈಕ್ ಮಾಡ್ತೀರಾ ಅಂತ ಅಂದ್ಕೊತೀನಿ. ಆ್ಯಂಡ್ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಇಷ್ಟ ಆದರೆ ನನ್ನ ವೀಡಿಯೋನ ಶೇರ್ ಮಾಡ್ಕೊಳ್ಳಿ. ಓಕೆ, ಹೊಸದಾಗಿ ನೋಡ್ತಿರೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ಹೇಳ್ತಾ ಹೋಗಿ ಬರ್ತೀನಿ. ನೆಕ್ಸ್ಟ್ ಒಂದು ಹೊಸ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ thank you for the watching. Take care, bye bye.